ಹುಡುಗ ಕೊಟ್ಟೋದ್ರೆ ಇವನೇನ್ ಮಾಡ್ತಿದ್ದ? ಇವನು ಶೇವಿಂಗ್ ಮಾಡ್ತಿದ್ದ? ನಿಮ್ಮ ಹೆಸರೇನು? ಮಂಜೇಶಣ್ಣ.
ನೋಡ್ ಸ್ವಾಮಿ, ನಮ್ಗೂ ಅದಕ್ಕೆ ಸಂಬಂಧ ಇಲ್ಲ ರೀ.
ಸ್ವಾಮಿ ಯಾರು? ನಾವೇನ್ ಮಾಲೆ ಹಾಕಿದೀನ? ನಾವೇನ್ ಮಾಲೆ ಹಾಕಿದೀರಾ ಸ್ವಾಮಿ ಅನ್ನಕ್ಕೆ?
ಅಲ್ಲ, ನಮ್ಗೂ ಅದಕ್ಕೆ
ಒಂದ್ ನಿಮಿಷ ನೀವು ಹೋಗ್ಬೇಡ್ರಿ, ನೀವ್ ಹೋದ್ರೆ ನೀವ್ ಏನೋ ಮಾಡಿದೀರ ಅಂತ.
ಅಣ್ಣ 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 ಅಣ್ಣ, ಫೋನ್ ಕಿತ್ಕೊಳಕ್ ಬರ್ತಾವ್ರಣ್ಣ, ಹಿಡ್ಕೊಳ್ಳಿ ಅಣ್ಣ. ಯಾರೋ ಕಿತ್ಕೊಳಕ್ ಬರ್ತಾವ್ರಣ್ಣ, ನಿಮ್ಮ ಹತ್ರ ಇದ್ರೆ ಬರಲ್ಲ ಅಣ್ಣ. ಅಣ್ಣ ಅಣ್ಣ, ಯಾರೋ ಅಣ್ಣ ಅಣ್ಣ, ನಮ್ಮಪ್ಪ ಬೈತಾರಣ್ಣ, ಹಿಡ್ಕೊಂಡಿರಿ ಅಣ್ಣ.
ಹಾ, ಹೋಗ ಹೋಗ.
ಅಣ್ಣ ಬರ್ತಾರಣ್ಣ ಅಣ್ಣ.
ಏ ಹುಡುಗ ಒಬ್ಬ ಬನ್ನ, ಒಬ್ಬ ಹುಡುಗ ಬನ್ನ
ಇಲ್ಲ ಅಣ್ಣ, ಅಲ್ಲಿ ಹೋದ ನೋಡೋಣ.
ಎಲ್ಲಿ?
ಕೂಡ ನೋಡೋಣ.
ಹಾ
ಹಿಂಗೋದ.
ಯಾಕೆ?
ಏ ಮೊಬೈಲ್ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟವನೆ.
ಹಿಂಗೋದ ನೋಡೋಣ ಮತ್ತೆ.
ಹಾ
ಇಲ್ಲಿ ಹೋಯ್ತ ನೋಡ.
ಹಾ ನನ್ ಮೊಬೈಲು ಕತ್ಕೊಂಡು ಹೋಗ್ಬಿಟ್ಟವನೆ. ಫೋನ್ ಮಾಡ್ತೀನಿ ಗೊತ್ತಾಗುತ್ತೆ.
ಅದಕ್ಕೆ ನನ್ನ ಮಗ.
ಏಯ್ ರಿಂಗ್ ಆಗ್ತಾ ಇದೆ, ಫೋನ್ ಇತ್ತು, ಇದು ಇದಿತ್ತು. ಏಯ್ ಬಾಸ್ ಅಂದ್ರೆ ನೀನೇನಾ?
ನನಗ್ ಗೊತ್ತಿಲ್ಲಪ್ಪ.
ಹಾ, ಅವನೇನಂದ ಗೊತ್ತಾ?
ಏ, ಅಲ್ಲಿ ಕೇಳಲ್ಲ, ಯಾರು ಕೊಟ್ಟು ಕೇಳಿಲ್ಲ.
ಬಾಸು ನಮ್ ಬಾಸ್ ಬರ್ತಾರೆ, ನಮ್ ಬಾಸ್ ಜೊತೆ ನಾನು ಫುಲ್ ರಾಬ್ರಿ ಮಾಡೋನು ಅನ್ಬಿಟ್ಟು ಕಿತ್ಕೊಂಡು ಓಡ್ ಬಂದ.
ಇನ್ನ
ಚಿಕ್ಕೊಂಡು ಬಂದಿದ್ದ
ನನಗೆ ಈಗ ನೋಡು ಸೈಕ್ ಮಾಡ್ತಿದ್ರ ದೇವ್ರಾಣೆ.
ಇಲ್ಲ, ಕೇಳಿಲ್ಲ ಯಾರಣ್ಣ ಕೊಟ್ಬಿಟ್ಟ ಇದು.
ನೀವೆಲ್ಲ ಏಯ್ ಜೋಬಲ್ಲಿ ಇಟ್ಕೊಂಡು ಆಟ ಆಡ್ಕೊಂಡು
ಆ ಹುಡುಗ
ಆ ಹುಡುಗನ
ಓಡೋಗ್ತೀಯ ನೀನು.
ಹುಡುಗ ಕೊಟ್ಟಿದ್ದ.
ಕೊಟ್ಬಿಟ್ಟಿದ್ದು ಅಣ್ಣ, ಯಾರ
ಕೊಟ್ಟೋದ.
ಹುಡುಗ ಕೊಟ್ಟೋದ್ರೆ ಇವನೇನ್ ಮಾಡ್ತಿದ್ದ? ಇವನು ಶೇವಿಂಗ್ ಮಾಡ್ತಿದ್ದ, ಶೇವಿಂಗ್ ಮಾಡ್ತಿದ್ದ.
ಕೊಡ್ಬೇಕು ನಾನು ಹೇಳ್ದೆ, ನಾನು
ನನಗೇನು ಗೊತ್ತಣ್ಣ? ಅಣ್ಣ, ಯಾರೋ ಹುಡ್ಕೊಂಬತ್ತವ್ರೆ, ಕೊಡ್ಬೇಡ.
ಏ ಅವನ್ ಮೊಬೈಲ್ ಕೊಟ್ಟವಂತಾನೆ, ಅವನ್ ಮೊಬೈಲ್ ಕೊಟ್ಟವಂತಾನೆ.
ಇಲ್ಲ ಇಲ್ಲ ಇಲ್ಲ, ಬಂದ ನೋಡು.
ಯಾರು
ಅವನೇ ಹುಡುಗ, ಅವನೇ
ಯಾರು? ಏಯ್ ಆ ಹುಡುಗ ಅಲ್ಲ, ಏಯ್ ಆ ಹುಡುಗ ಅಲ್ಲ ಲೇ.
ಅವನೇ ಮಾವು ಕೊಡಿದ್ದು,
ಹೌ ನೀವೆಲ್ಲ
ಇವನೇ ಮಾವು ಕೊಡಿದ್ದು,
ಏಯ್ ಏಯ್ ನನ್ನ ಹತ್ರ ಮೊಬೈಲ್ ಕದ್ದಿರೋದು ಅವನಲ್ಲ, ನನ್ನ ಹತ್ರ ಯಾರು ಯಾರು ಅವನಲ್ಲ ನೋಡಲ್ಲಿ.
ಕೊಡಿದ್ದು ಮೊಬೈಲ್.
ಹೌ ಏನಣ್ಣ ನೀವು ನನ್ನ
ಕ್ಯಾಮರಾ ಓಪನ್ ಮಾಡ್ತೀನಿ ನೀನ್ ಕೊಟ್ಟಿದ್ದು.
ಏಯ್ ಕ್ಯಾಮ್ರಾ ಎಲ್ಲಿ ಓಪನ್ ಮಾಡ್ತೀಯ ಇವಾಗ? ದೇವ್ರಾಣೆ ನೀವೆಲ್ಲ ಒಂದ್ ಗ್ಯಾಂಗ ನೀವು.
ಆವ ಏ ಯಜಮಾನ್ರೆ, ಕರೆ ಮಾತಾಡಿ.
ಯಾರ್ ಕರೆಕ್ಟ್ ಆಗಿ ಏನ್ ಮಾತಾಡ್ಬೇಕು? ಒಂದ್ ಚಾಪೆ ಹಾಕೊಂಡ್ ಮಾತಾಡ್ಲಾ?
ಕ್ಯಾಮರಾ ಓಪನ್ ಮಾಡ್ತೀನಿ ನೀನು.
ಅಲ್ಲ, ನನ್ಗೆ ಸಂಬಂಧ ಹೋಗಿ
ಇವನ್ ದೊಡ್ಡ ಕಳ್ಳ, ಇವನ್ ಕದಿಮ, ಇವನು ನೀನೆ. ದೇವ್ರಾಣೆ ಇವತ್ತು ಏನಾಗುತ್ತೋ ಗೊತ್ತಿಲ್ಲ, ಭೂಮಿ ಆಕಾಶ ಒಂದ್ ಮಾಡ್ಬಿಡ್ತೀನಿ ನಾನು.
ನಾನು ನೋಡಿದೆ. ಬೇಡಪ್ಪ, ನನಗೆ ಗೊತ್ತಿಲ್ಲ.
ಏಯ್, ನೀನು ಇದೆಯಾ ಅವನ್ ಜೊತೆ?
ಯಾರು ಕರೆಕ್ಟ್ ಮಾತಾಡ ಯಾಕೆ ಪೊಲೀಸ್ ಕಟ್ಸ
ಯಾರು ಕರೆಕ್ಟ್ ಆಗಿ ಹೆಂಗ್ ಮಾತಾಡ್ಲಿ ನಿನ್ಗೆ? ಬಾ, ನಾಷ್ಟ ಇಸ್ಕೊಟ್ಬಿಟ್ಟು ನೀರ್ ಇಸ್ಕೊಟ್ಬಿಟ್ಟು ನಿನ್ ಜೊತೆ ಹಿಂಗ್ ಕುತ್ಕೊಂಡ್ ಕರೆಕ್ಟ್ ಆಗಿ ಮಾತಾಡ್ತೀನಿ.
ಇಲ್ಲ
ನನ್ನ ಹತ್ರನೇ ಸೈಕ್ ಮಾಡ್ತಿದ್ರ?
ಏತನ ಮಾತಾಡ.
ಹೋಗ್ತಾ ಇದ್ರೆ ಅವ್ರನ್ನ ಹಿಡ್ಕೊಂಡು ಏನಣ್ಣ ಮಾತಾಡ್ತೀರಾ?
ಏಯ್, ನೀನ್ ಯಾರೋ ಹೋಗಲೇ, ನಡಿಯೋ ಹೋಗ ಆ ಕಡೆ. ಏಯ್, ಇವಾಗ ನಿಮ್ಗೂ ಇದೆ, ನಿಮ್ಗೂ ಇದೆ, ನಿಮ್ಗಿದೆ, ಮೂರ್ ಜನಗೂ ಇದೆ ಇವತ್ತು.
ನನಗೇನು ಹೋಗಿ
ಇವನ್ ಏನ್ ಮಾಡ್ತಾವನೆ? ಮೊಬೈಲ್ ಜೋಬಲ್ಲಿ, ಬಾಯಲ್ಲಿ ಮೊಬೈಲ್ ಜೋಬಲ್ಲಿ ಇಟ್ಕೊಂಡ್ಬಿಟ್ಟು, ಏಯ್ ಬಾರಲ್ಲಿ ನಾಟಕಗಳು ಮಾಡ್ತೀಯ ನೀನು?
ಕಾಮಿಡಿ ಮಾಡಕ್
ಏನ್ ಮಾಡೋದು?
ಏಯ್ ಬಾಯಲ್ಲಿ, ಏಯ್ ಬಾಯಲ್ಲಿ, ನಿಮ್ಮ ಅಂತೂ ದೇವರಾಣೆ ಬಿಡಲ್ಲ ನಾನು, ಬಿಡೋದೇ ಇಲ್ಲ ನಾನು ಯಾವ್ದೇ ಕಾರಣಕ್ಕೂ.
ಗುರು? ಯಾರು ನಾನೇನ್ ಮಾಡ್ದೆ ಹೋಗಿ? ಹಲೋ ಇವ್ರೇ ಕೇಳ್ಕೊಳ್ರಿ ಮಹೇಶ್ ಅಂತ ಹೇಳಿ.
ಹಲೋ, ನನ್ನ ನಂಬರ್ ತಗೊಳ್ಳಿ, ಫೋನ್ ಮಾಡಿ ಹಲೋ ಅನ್ನಿ.
ಮಾಡು. ಏನ್ ಮನುಷ್ಯನ್ ಮಾಡಿ ಭಯ ಐತಿ.
ಭಯ ಯಾರೋ ಭಯ? ಏನ್ ಭಯ? ಏನ್ ತುಂಬಾ ನಿಗರ್ಲಾಡ್ತಾ ಇದೀಯ ಯಾಕೆ?
ಏ ಇವ್ರೇ
ಮೊಬೈಲ್ ಕಳ್ತನ ಮಾಡೋ ನಿನ್ ಬಾಸ್ ನೀನೇ ತಾನೆ?
ಯಾಕೆ ಯಾರ ಕರೆಕ್ಟ್ ಮಾತಾಡ್ಕಳ ಕೊಟ್ಟು ಬಿಟ್ಟ ಫೋನು.
ಏ ಯಜಮಾನ್ರೆ ಬನ್ನಿ ಇಲ್ಲಿ.
ಏಯ್
ನಮ್ಮಪ್ಪ ಬರ್ತೈತೆ, ಕೊಟ್ಬಿಟ್ಟು ನೋಡು.
ಬನ್ನಿ ಯಜಮಾನ್ರೆ. ಯಾರು ಫೋನ್ ನಿಂದ ಅದು?
ಏಯ್ ಬಾಯಲ್ಲಿ, ಇಲ್ಲಿ ಬಾಯಲ್ಲಿ, ನೀನೇ ದೊಡ್ಡ ಕದೀಮ ನನ್ಗೆ ಯಾಕೋ
ಕಾಮಿಡಿ.
ಕಾಮಿಡಿ ಮಾಡಿದ್ನಿ.
ಹಾ ಬಿಡು.
ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಅಯ್ಯೋ ನನಗೆ
ಟಿವಿ ನೋಡ್ತೀವಲ್ಲ, ನಂಗಿದೆ ನಂಗೆ ಯಾರ ಬೇಜಾನಿಗೆ.
ಇರಿ ಇರಿ,
ಟಿವಿ ನೋಡ್ತೀವಿ ಕಾಮಿಡಿ. ಅಲ್ಲಿ ನೋಡಿ ಮತ್ತೆ ಹಾಕ್ತಿರ ಹೋಗಿ.
ನಮ್ಮ ನನಗೆ ಭಯ.
ದೊಡ್ಡ ಕದೀಮ. ನಾನ್ ಮೊಬೈಲ್ ಜೋಬಲ್ಲಿ ಇಟ್ಕೊಂಡು ಹಿಂಗ
ನಿನಗೇನು
ತಮಾಷೆ.
ನನಗೆ ಇನ್ನೊಂದು ಬೇಜಾರು ನನಗೆ.
ಅಪ್ಪ ಕದೀಮ ಅಂದ ಹಾಯ್ ಮಾಡಪ್ಪ.
ನಮ್ಗೆ ಮೀಟರ್ ಹೋಗಿದ್ರೆ
ಆಯ್ತು ಬರ.
ಕೈ ಎತ್ತು ಮೇಲೆ, ವಾಸನೆ ಬರುತ್ತೆ ಜಾಸ್ತಿ ಎತ್ಬೇಡ.
ಬೆಳಗ್ಗೆ ಬೆಳಗ್ಗೆ
ಅಣ್ಣ ಫೋನ್ ಕಿತ್ಕೊಳಕ್ ಬರ್ತವ್ರ ಅಣ್ಣ.
ಚಾಲ್ ಕೊಟ್ಟು.
ಅಣ್ಣ ಫೋನ್ ಕಿತ್ಕೊಳಕ್ ಬರ್ತವ್ರೆ ಅಣ್ಣ. ಅಣ್ಣ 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 ಬರ್ತವ್ರೆ ಅಣ್ಣ. ಅಣ್ಣ ನೀವೆಲ್ಲ ರೆಡ್ ಕೋಟ್ ಹಾಕೊಂಡಿರುವ
ಆ ಹುಡುಗ ಬಂದಿದ್ನ ಒಬ್ಬ, ಹಾ, ನನ್ ಮೊಬೈಲ್ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟವನು. ಇವಾಗ ಅಲ್ಲಿ ಯಾರಿಗೋ ಫೋನ್ ಮಾಡ್ಬೇಕು ಅಂತ ಮಾಡ್ಬೇಕು ಅಂದಿದ ತಕ್ಷಣ ಫೋನ್ ಎತ್ಕೊಂಡು ಹೋಗ್ಬಿಟ್ಟವನು. ಎಂತ ಕಳ್ಳರು ಇದಾರೆ ನೋಡಿ.
ಅಲ್ಲಿ ಹೋಗ್ತಾವ ನೋಡ್ರಿ.
ಮೊಬೈಲು ಅವನ ಹತ್ರನೇ ಐತಾ? ಇಲ್ಲಿ ಬಂದ ಅಲ್ವಾ, ನಿಮ್ಮ ಹತ್ರ ಮಾತಾಡ್ದ, ಏನಂದ?
ಗೊತ್ತಿಲ್ಲ ಹೇಳ್ರಿ. ಬಂದ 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 ಫೋನ್ ಕಿತ್ಕೊಳಕ್ ಬರ್ತಾರ ಅಂದ.
ಫೋನ್ ಕಿತ್ಕೊಳಕ್ ಬರ್ತಾ ಇದಾರೆ.
ತಗೊಂಡೋಗ್ಬಿಟ್ನಾ ಮೊಬೈಲು?
ಇಲ್ಲ ಐತೆ.
ನೋಡಿ, ನೀವ್ ಎತ್ಕೊಂಡಿದ್ದೀರಾ?
ಇಲ್ಲ, ಅವ್ನ್ ತಗೊಂಬಂದ್ ಕೊಟ್ಟ. ಯಾರು
ಈ ತರ ಎಲ್ಲಾ ಕಳ್ತನ ಮಾಡ್ತಿದ್ರ, ಹುಡುಗರಿಗೆಲ್ಲ ಕಳ್ಸ್ಕೊಡ್ತಾ ಇದ್ರ ನೀವು? ಕೊಡಿಲಿ, ನನ್ ಮೊಬೈಲ್ ಅದು ಸ್ಯಾಮ್ಸಂಗು.
ಫೋನ್ ಕಿತ್ಕೊಳಕ್ ಬರ್ತಾ ಇದಾರೆ ಬಿಡು. ಹೇಳು, ನಿನ್ ನಂಬರ್ ಹೇಳು, ನಿನ್ ನಂಬರ್ ಹೇಳಪ್ಪ, ನಿನ್ ನಂಬರ್ ಹೇಳು, ಫೋನ್.
ಯಾರ್ಯಾರು ನೀವು ಇದೀರಾ ಇದ್ರಲ್ಲಿ?
ಏ ನಿಮ್ ನಂಬರ್ ಹೇಳಪ್ಪ ಅದ್ರಲ್ಲಿ, ನಿಮ್ ನಂಬರ್ ಹೇಳಪ್ಪ ಅದ್ರಲ್ಲಿ.
ನೀವೆಲ್ಲಾರು ಇದೀರಾ ಇದ್ರಲ್ಲಿ?
ಗೊತ್ತು ನಮ್ಗೆ,
ಹೊಡ್ಬಿಟ್ಟು ಫೋನ್ ಕಿತ್ಕೊಂತವನೆ.
ನೀವೆಲ್ಲ ಒಂದೇ, ನನ್ಗೆ ಗೊತ್ತು.
ಏ
ಆ ಹುಡುಗರಿಗೆ ಅವನೇನಂದ, ಬಾಸು ನಮ್ ಬಾಸು.
ಯಾವ ಬಾಸು?
ನೋಡಿ ಹಿಂಗೆಲ್ಲ ಮಕ್ಳಿಗೆಲ್ಲ ನನ್ಗೇನ್ ಗೊತ್ತು, ಇವ್ರು ಶಿಷ್ಯ ಅಂತೆ ಅವನು.
ಏ ಮಾತ್ಯಾ?
ನೀವೆಲ್ಲ ಒಂದೇನಾ ನೀವು?
ಏ ಯಾರು
ಬಿ
ಏಯ್ ಸರಿಯಾಗಿ ಮಾತಾಡ್ಬೋದು.
ಸರಿಯಾಗಿ ಸರಿಯಾಗಿ
ಮಾತಾಡಪ್ಪ?
ಅವ್ನು ಇವಾಗ ತಾನೇ ಬಂದ, ಇವಾಗ ತಾನೇ.
ಸರಿಯಾಗಿ ಹೆಂಗ್ರಿ ಮಾತಾಡ್ಬೇಕು? ನನ್ ಮೊಬೈಲ್ ಕಳ್ತನ ಮಾಡಿದ್ದಾರೆ.
ನೀನ್ ಹೋಗಿ ನೀನ್ ನಮ್ಮ ಹತ್ರ ಬಂದ ಏನ್ ಕಿತ್ಕೊಂತ ಇದೀಯಾ?
ಏಯ್, ನಿಮ್ಮ ಹತ್ರ ಕಳ್ತನ ಮಾಡ್ಕೊಂಡು ನೀವ್ ಹಿಡ್ಕೊಳ್ರಿ ಅವನ್ನ ಹೋಗಿ.
ರೇ, ನಾನ್ ಯಾಕ್ರಿ ಇಟ್ಕೋಬೇಕು?
ನಾವು ಯಾರು ಹೇಳಿದ್ದು?
ನೀವು ಬಾಸ್ ಅಂತೆಲ್ಲ. ನನ್ ಈಗ ಒಬ್ಬ ಕಳ್ತನ ಮಾಡಿದಾನಂದ್ರೆ ಮೊಬೈಲ್ ಎಲ್ಲಿರುತ್ತೆ?
ನಾವು ಕುತ್ಕೊಂಡು ಟೀ ಕುಡಿತಾ ಇದೀರಿ, ನಮ್ಮನ್ ಕೇಳಿದ್ರೆ ಹೆಂಗ್ರಿ ನೀವು?
ಹೌದಾ? ಹಾ, 112 ಕಾಲ್ ಮಾಡಿದ್ರೆ ಗೊತ್ತಾಗುತ್ತೆ.
ಕರಿ
ಕರೀರಿ.
ಕರಿಯಪ್ಪ.
ಹಾ, ಕರಿಯಪ್ಪ.
ಏ ನೀ ಏನಂತ ಬಾಯಿ ಹಚ್ತೀನಿ ಅವತಾವ?
ಕರಿಯಪ್ಪ. ಏ ಅವ್ನು ಕುಡ್ಬಿಟ್ಟು போயிட்டான்.
ಕನ್ನಡ ಬರಲ್ವಾ ನಿಮ್ಗೆ? ಏನ್ ಬೈತಾ ಇದೀರಾ?
ಫೋನ್ ಹಂಗೆ ನೀನು.
ಏನೋ ಏನೋ ಬೈತಾ ಇದೀರಾ?
ಏ
ಹೇಳೋದು ಅರ್ಥ ಮಾಡ್ಕೊ.
ఉన్నానా?
ಅವನು ಹತ್ಕೊಂಡು ಬಂದ.
పోయిట.
ಸುಮ್ನೆ ಇರೋಣ ನಾವು, ಈ ತರ ಎಲ್ಲ ಇದ್ ಮಾಡ್ಬೇಡ ನೀನು. ಮಕ್ಳಿಗೆಲ್ಲ ಕಲ್ಸ್ಕೊಡಿ ಬಾಸ್
ಕಾವಲ್ಲ ತರಲ್ಲ.
ಏಯ್ ಯಜಮಾನ್ರೆ
ಅಂತೆಲ್ಲ.
ಯಾರು ಹೇಳಿದ್ದು?
ನೋಡ್ರಿ.
ನ್ಯಾಯವಾಗಿ ಮಾತಾಡ. ಯೋ
ಅವನವನೇನಂದ ಗೊತ್ತಾ? ನಮ್ ಬಾಸ್ ಅಲ್ಲಿದ್ದಾರೆ.
ಅವನ ಅನ್ಬಿಟ್ಟು ಅವನೇ ಏಯ್
ಹಾ, ಕರೆಕ್ಟಾಗಿ ಮಾತಾಡಿ. ಏನ್ ಬೈತಾ ಇದೀರಾ? ಏನ್ ಮಾಡ್ತೀರಾ ಇಲ್ಲಾಂದ್ರೆ?
ಏಯ್ ನೋಡ್ರಿ, ಟೀ ಕುಡಿಯಕ್ ಬಂದ್ ಕುತ್ಕೊಂಡಿದೀವಿ, ಅರ್ಥ ಆಯ್ತಾ?
ನ್ಯಾಯವಾಗಿ ಮಾತಾಡ ನೀನು. ತಿಕ್ಕಲ್ ತಿಕ್ಕಲ್ ಆಡೋ ನಮ್ಮ ಹತ್ರ.
ಹಾ,
ಯಾವನ ಬಂದು ನಿಮ್ ಫೋನ್ ಕಿತ್ಕೊಂಡ್ಬಂದ್ ನಮ್ಗೇನ್ರಿ ಕೆಲಸ ಅದ್ರಲ್ಲಿ?
ಸುಮ್ನೆ ನನ್ನ ಹತ್ರ ನಿಜಾಗ್ಲೂ ಹೇಳ್ತಾ ಇದೀನಿ ಅಣ್ಣ, ಈ ತರ ಎಲ್ಲ ಸೈಕ್ ಮಾಡಿದ್ರೆ ಸ್ಟೇಷನ್ ಕರ್ಸ್ತೀವಿ ಪೊಲೀಸ್ ಅವ್ರನ್ನ.
ಕರ್ಸಯ್ಯ, ಕರ್ಸೋ ಇಲ್ಲಿಗೆ.
ಕರ್ಸ್ರಿ, ಫೋನ್ ಮಾಡ್ರಿ. ಯಾಕೆ ನಮ್ಗ್ ಭಯನಾ?
ಏನ್ ಕರ್ಸ್ರಿ? ಯಾಕೆ ಈ ತರ ಎಲ್ಲ ಕೆಲ್ಸಗಳು ಕಲ್ಸ್ಕೊಡ್ತೀರಾ?
ಯಾರ್ ಮಾಡ್ತಾ ಇರೋದು?
ಚಿಕ್ಕ ಹುಡುಗರಿಗೆಲ್ಲ ಈ ತರ ಕೆಲ್ಸ ಕಲ್ಸ್ಕೊಡ್ತೀರಾ ನೀವು?
ಏ ಅವನೇ ಪುರುಷವ
ಹಾ, ಏನ್ ಕೊಡಿ, ಏನೋ ಬೈತಾ ಇದೀರಾ?
ರೇ, ಅವ್ನ್ ಗೊತ್ತಿಲ್ಲ ರೀ.
ಅವ್ರೇನೋ ಬೈತಾವ್ರೆ ಇವ್ರು ನನ್ಗೆ.
ಅಲ್ಲಪ್ಪ, ಅವನ್ ಹಿಡ್ಕೊಳ್ಳೋಣ ಇರೋ, ಹಿಡ್ಕೊಂತೀವಿ.
ಕನ್ನಡ ಮಾತಾಡಿ ಮತ್ತೆ ಏನೇನೋ ಪುಡ್ಚೋ ಪುಡ್ಚೋ ಪುಡ್ಚೋ.
ಯಾಕ್ ನೀನ್ ಹೆಂಗ್ ಬಂದ್ ನಮ್ಮ ಹತ್ರ ಫೋನ್ ಕಿತ್ಕೊಂತೀಯ?
ನೀವ್ ಈ ನನ್ ಮೊಬೈಲ್ ನೀವ್ ಹೆಂಗ್ ಇಟ್ಕೊಂಡ್ರಿ?
ನಿಂದ ಹೆಂಗಂತ ನಮ್ಗಂಗ್ ಗೊತ್ತಾಗುತ್ತೆ ಅದು?
ಎಲ್ಲ ಗೊತ್ತು ನೀವೆಲ್ಲ. ಇದೇನಾ ಕೆಲ್ಸಗಳು?
ಏ ಸ್ವಾಮಿ ಸುಮ್ಗೆ ಇರು.
ಕೆಲ್ಸಗಳು ಇದೇನಾ?
ಬಾರ ಕಾಸಲ್ಲ ಎಪ್ಪಡಿ ಅಂತ
ಏನ್ ನೋಡಿ ಮತ್ತೆ ಬೈತವ್ರೆ.
ಬೈತಾನೆ.
ಏನ್ರಿ ಮಾತಾಡ್ತೀರಿ ನೀವು? ಯಾಕ್ರಿ ಅಲ್ರಿ ಕುತ್ಕೊಂಡಿದ್ರಿ?
ಏನ್ರಿ ಯಾಕೆ ಆ ಚಿಕ್ಕ ಚಿಕ್ಕ ಹುಡುಗರಿಗೆಲ್ಲ ಕಲ್ಸ್ಕೊಡ್ತೀರಾ ನೀವು?
ನಮ್
ಸ್ವಾಮಿ, ಆ ಹುಡುಗರು ಯಾರೋ ನಮಗೂ ಗೊತ್ತಿಲ್ಲ.
ಇವ್ರೇ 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 ಕಲ್ಸ್ಕೊಡೋದು.
ಇವ್ರು ಕಿತ್ಕೊಂತವ್ರೆ ಅಂದ್ಬಿಟ್ಟು ಅವ್ನ್ ಬಂದ ನಮ್ಮ ಹತ್ರ ಕಿತ್ಕೊಂತ ಕೊಟ್ಬಿಟ್ಟು ಹೋಗ್.
ನಾವು ಸುಮ್ನೆ ಇರಿ ಅಣ್ಣ,
ಏಯ್ ಹೋಗ್ ಸುಮ್ನೆ ಮರಿ ಕರ್ದ್ಬಿಟ್ಟು ನಿನ್ ಕುಡಿಸ್ಬಿಡ್ಬೇಕು ಇದು.
ಏನ್ ಮಾಡ್ತೀರಾ ಇಲ್ಲ ಅಂದ್ರೆ ನನ್ ಮೊಬೈಲ್ ಕಿತ್ಕೊಂಡ್ಬಿಟ್ಟು. ಓ, ನಾವು ನೋಡಿದ್ರಿ ತುಂಬಾ. ನನ್ ಮೊಬೈಲ್ ಕಿತ್ಕೊಂಡು ಸ್ಯಾಮ್ಸಂಗ್ ಮೊಬೈಲು ನೋಡಿ, ಲಾಕ್ ಓಪನ್ ಮಾಡಲ್ಲ ಇವಾಗ ನೋಡಿ,
ನಾವ್ ಎತ್ಕೊಂಡ್ವಾ? ಹಾ ಮಾಡು.
ಫೋನ್ ಕೊಂಡ್ರೆ ಪೊಲೀಸ್ ನೀನೇನೆ?
ಇಲ್ಲಿ ನೋಡಿ ಲಾಕ್ ಓಪನ್ ಆಯ್ತು.
ಹಾ ಎಲ್ಲ ಎಲ್ಲಿ ಓಪನ್ ಆಯ್ತು? ಎಲ್ಲಿ ಓಪನ್ ಆಗೈತೆ?
ಎಲ್ಲಿ ಇದೇನು ಏನಿದು ಮೊಬೈಲ್?
ಎಲ್ಲಿ ಓಪನ್ ಆಗೈತೆ?
ಮತ್ತೆ ನೋಡಿ ಕಿತ್ಕೊಂಡು ಎತ್ಕೊಂಡು ಹೋಗ್ಬಿಡ್ಲಿ ಅಂತ.
ಏನ್ ನಿನ್ ಮೊಬೈಲ್ ಗಿರಾಮ್ ಕೊಟ್ಟು
ಕರೆಕ್ಟ್ ಆಗಿ ಮಾತಾಡಿ ಅಣ್ಣ ಈ ತರ ಎಲ್ಲ.
ರೇ ಯಾಕ್ರಿ?
ಏಯ್, ಏನ್ರಿ ಅಂಗಡಿ ರೈಸ್ ಆಗ್ತೀರಾ ಮೊಬೈಲ್ ಕಿತ್ಕೊಂಡ್ಬಿಟ್ಟು?
ಇನ್ನೇನು ನಾವೇನ್ ನಿನ್ ಮೊಬೈಲ್ ತಗೊಂಡಿದೀವ?
ಅಲ್ಲ, ನಮ್ ಕುತ್ಕೊಳ್ಳೋ ನಮ್ಮ ಹತ್ರ ಬಂದ್
ನೀವ್ ಹಿಂಗೆ ಮಾಡ್ತಾ ಇದ್ರೆ ಇದೇ ಇದು ನೇಣ್ ಹಾಕೊಂಡ್ ಸತ್ತೋಗ್ಬಿಡ್ತೀನಿ ಹಿಂಗೆ ಮಾಡ್ತಾ ಇದ್ರೆ ನೀವು.
ಬರ ಲೂಸ್ ಲೂಸ್ ತರ ಅಡಿಗಿನ.
ಲೂಸ್ ಲೂಸ್ ತರ.
ಅಲ್ರಿ, ನೇಣ ಕೊಂಡ್ಸೋದ ನೀವ್ ಓದ್ತೀರಾ, ನಮ್ಗೇನ ಅದ್ರ ಕೆಲ್ಸ?
ಹಾ, ನಿಮ್ ಮೇಲೆ ನಿಮ್ ಹಿಂಗ್ ಬರ್ದಿಕ್ತೀನಿ ನೋಟು. ಮೊಬೈಲ್ ಕಳ್ತನ ಮಾಡ್ಕೊಂಡು ಈ ತರ ಹಿಂಸೆ ಕೊಡ್ತಾರ ಅನ್ಬಿಟ್ಟು.
ಏಯ್ ಹೋಗ, ಸೈಲೆಂಟ್ ಆಗಿ ಹೋಗ.
ಸೈಲೆಂಟ್ ಆಗಿ ಹೋಗುವಂತೆ. ಈ ತರ ಎಲ್ಲ ಹಿಂಸೆ ಕೊಡ್ಬಾರ್ದು ಅಣ್ಣ. ನಿಮ್ ಹೆಸರೇನು? ಮಂಜೇಶ್ ಅಣ್ಣ.
ನೋಡ್ ಸ್ವಾಮಿ, ನಮಗೂ ನಮಗೂ ಅದಕ್ಕೆ ಸಂಬಂಧ ಇಲ್ಲ ರೀ.
ಸ್ವಾಮಿ ಯಾರು? ನಾವೇನ್ ಮಾಲೆ ಹಾಕಿದೀನ? ನಾವೇನ್ ಮಾಲೆ ಹಾಕಿದೀರಾ ಸ್ವಾಮಿ ಅನ್ನಕ್ಕೆ?
ಅಲ್ಲ, ನಮಗೂ ಅದಕ್ಕೆ ಸಂಬಂಧ ಇಲ್ಲ. ಹೋಗಿ ಆ ಹುಡುಗನ್ ಹಿಡ್ಕೊ ಹೋಗು.
ನಿಮ್ಮೆ ಹಿಡ್ಕೊಳ್ಳೋದು. ನೀವೆಲ್ಲ ಮೊಬೈಲ್ ಇಟ್ಕೊಂಡು ಎಲ್ಲ ಇರಿ, ಒಂದ್ ಫೋಟೋ ಹಿಡ್ಕೋತೀನಿ, ಇಟ್ಕೊಳ್ಳಿ ಮೊಬೈಲ್ ಇದು.
ಯಾರು? ಏ ನನ್ ಕೈ ಹೋಗ. ಏ ಏನೋ ಇದೆ
ಒಂದ್ ಫೋಟೋ ಹಿಡ್ಕೊಳ್ಳಿ. ಇರಿ ಇರಿ.
ಯಾಕ?
ಮತ್ತೆ ನೀವು ತಾನೇ ಮೊಬೈಲ್ ಎಲ್ಲ ಎತ್ಕೊಂಡಿದ್ದು.
ಏ ಹೋಗ್ ಅಲ್ಲಿ ಕೊಟ್ಬಿಟ್ಟು ಅವ್ರು ಹೋದ ಎತ್ತನಿ.
ನನಗ್ ಸುಮ್ನೆ ನೋಡಿ, ಇರಿ.
ಏ
ಹೋಗ್ರಿ.
ಸುಮ್ನೆ ಯಾಕಣ್ಣ ಈ ತರ ಹಿಂಸೆ ಕೊಡ್ತೀರಾ?
ಯಾರು ಹಿಂಸೆ?
ನಿಮ್ಮನ್ ಯಾವಂದ್ರೆ ಕರ್ದ ಯಾರ್ರಿ ನೀವು?
ಇರಿ, ನಿಮ್ದೇ ಒಂದ್ ಫೋಟೋ ಹಿಡಿತೀನಿ.
ಹೋಗ್ ಸರಿ.
ಒಳದೆಲ್ಲ ಇಟ್ಕೋಬೇಡಿ. ಇರಿ, ಫೋಟೋ ಹಿಡಿತೀನಿ. ಇಲ್ಲಿ ನೋಡಿ, ಫೋಟೋ ಹಿಡಿತೀನಿ. ನೀವಾದ್ರೆ ಹಿಡ್ಕೊಳ್ಳಿ. ನೋಡಿ ನೋಡಿ, ಲೈವ್ ಹೋಗ್ತಾ ಇದೀನಿ ನೋಡಿ. ಈ ತರ ಎಲ್ಲ ಇದು ಮಾಡ್ತಾವ್ರೆ ನೋಡಿ, ಇವ್ರು ಕಳ್ತನ ಮಾಡಿಸ್ತಾವ್ರೆ ಇವ್ರು. ಇಲ್ಲಿ ನೋಡಿ, ನೀವಾ ಆಯ್ತು ಬನ್ನಿ, ಹೋಗ್ಲಿ, ಬೇಜಾರಾಗ್ಬಿಡಿರಿ. ನಾವು ಚಾನಲ್ ಇದೆ, ನಾವು ತಮಾಷೆ ಮಾಡಿದ್ವಿ. ಸಾರಿ ಅಣ್ಣ, ಅವ್ನು ನಮ್ಮ ಹುಡುಗನೇ ಅಣ್ಣ. ಇಲ್ದೇ ಇರೋ ಕ್ಯಾಮ್ರಾ.
ನಮ್ಮ ನಾವು ಅಲ್ಲ, ಆ ತರ ಕೆಲ್ಸ ಎಲ್ಲ ನಾವು ಮಾಡಕ್ ಹೋಗಲ್ಲ.
ಖುಷಿ ಸರ್. ಹೌದು, ಇಲ್ಲ ಅಲ್ಲ, ನೀವ್ ಮಾಡಲ್ಲ ಅಣ್ಣ. ಬನ್ನಿ, ಎಲ್ಲ ಹೋಗ್ತಿದ್ರು, ಹಾರ್ಕೊಂಡು ಹೋಗ್ತಿದ್ರಿ ಎಲ್ಲ. ಇದು ನಮ್ಮ
ಏ ಮರ್ಯಾದೆ ಬಂದ್ಬಿಡು, ಕೊಟ್ಬಿಡ್ತೀನಿ ಮನ್ಯಾಗ ನನ್ನ ಮಗ ನಿನ್ಕ.
ಅದು ಚಾನಲ್, ಅದು ಅವ್ನು ನಮ್ಮ ಹುಡುಗನೇ.
ಕಾಮಿಡಿ ಇದೆ, ಇದೆ ಕಾಮಿಡಿ.
ಪಾಪ ನಾನೇ ಹೇಳಿದ್ದು ಅವ್ರಿಗೆ, ಅಣ್ಣನ್ಗೆ ಹೋಗಿ ಕೊಟ್ಬಿಡು ನನ್ ಮೊಬೈಲು ಅಂತ.
ನಮ್ಗ ಇವೆಲ್ಲ ಸೆಟ್ ಆಗಲ್ಲ ಗೊತ್ತಾ?
ಇಲ್ಲ ಇಲ್ಲ, ನಮ್ಮ ಚಾನಲ್ ಬನ್ನಿ ಅಣ್ಣ, ಬನ್ನಿ ಅಣ್ಣ, ನೀವು ದೊಡ್ಡವರಣ್ಣ, ನೀವು ನಮ್ಮ ಚಾನಲ್ ಬೆಳೆಸ್ಬೇಕು. ಅಣ್ಣ ಇರಿ ಅಣ್ಣ, ಒಂದು ಹಾಯ್ ಮಾಡಿ ಅಣ್ಣ. ಸಬ್ಸ್ಕ್ರೈಬ್ ಮಾಡಕ್ ಹೇಳಿ ಅಣ್ಣ ಮಕ್ಕಳ ಚಾನಲ್ಗೆ ಪ್ಲೀಸ್.
ಸಬ್ಸ್ಕ್ರೈಬ್ ಮಾಡಿ.
ಅಣ್ಣ, ತರ್ಲೆ ನನ್ ಮಕ್ಕಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ತರ್ಲೆ ನನ್ನ ಮಕ್ಕಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಅಣ್ಣ ನೀವ್ ಹೇಳಿ, ತರ್ಲೆ ನನ್ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ತರ್ಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್
ಹೆಲ್ಪ್ ಮಾಡಿ, ಸರ್ಪ್ರೈಸ್ ಮಾಡಿ.
ಹಾ ಇಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸರ್ಪ್ರೈಸ್ ಮಾಡಿ. ಅಣ್ಣ ಸಾರಿ ಅಣ್ಣ, ಫುಲ್ ಟೆನ್ಷನ್ ಅಲ್ಲಿ ಇದ್ರ.
ಅಣ್ಣ ಅಣ್ಣ ಅಣ್ಣ, ಫೋನ್ ಹಿಡ್ಕೊಳ್ಳಿ ಅಣ್ಣ. ಅಣ್ಣ ಬರ್ತವ್ರಣ್ಣ ಕಿತ್ಕೊಳಕ್ ಅಣ್ಣ. ಅಣ್ಣ ಹಿಡ್ಕೊಳ್ಳಿ ಅಣ್ಣ. ಅಣ್ಣ ಯಾರೋ ಅಣ್ಣ ಬರ್ತವ್ರಣ್ಣ ಕಿತ್ಕೊಳಕ್ ಅಣ್ಣ, ಹಿಡ್ಕೊಳ್ಳಿ ಅಣ್ಣ ಪ್ಲೀಸ್ ಅಣ್ಣ. ಯಾರೋ ಅಣ್ಣ ಬರ್ತವ್ರಣ್ಣ ಪ್ಲೀಸ್ ಅಣ್ಣ, ಹಿಡ್ಕೊಳ್ಳಿ ಅಣ್ಣ.
ಒಬ್ಬ ಹುಡುಗ ಬಂದಮ್ಮ. ಹಾ ಬಂದ ಆವಾಗಲೇ ಆ ಸೈಡು ಒಂದ್ ಫೋನ್ ಮಾಡ್ಕೊಡ್ತೀನಿ ಕೊಡಿ ಅಂದ.
ಇಲ್ಲ ಇವಾಗ.
ಮೊಬೈಲ್ ಎತ್ಕೊಂಡು ಓಡೋಗ್ಬಿಟ್ಟವನು.
ಇಲ್ಲಿ ನೋಡಿ, ಇವಾಗ ಯಾವ್ದು ಹುಡುಗ ಇವಾಗ ಈ ಒಬ್ಬ ಹಿಂಗ್ ಹೋದ.
ಯಾ ನನ್ ಮೊಬೈಲ್ ಎತ್ಕೊಂಡು ಹೋಗ್ಬಿಟ್ಟವನೆ ಕಳ್ಳನ್ ಮಗ.
ಫೋನ್ ಯಾವ್ದು
ಸ್ಯಾಮ್ಸಂಗ್ ಅಮ್ಮ. ಏಯ್
ಬ್ರೋ? ಇವಾಗ ಬನ್ನಿ, ಅಲ್ಲಿದ್ದಾನು.
ತಪ್ಪಮ್ಮ, ಇದೆಲ್ಲ ಮಾಡ್ಬಾರ್ದು. ಕೊಡಿಲಿ ಮೊಬೈಲ್ ಕೊಡು. ಅವನು ಹೇಳ್ದ ಹೆಂಗೋ ಬಾಸು ಗೀಸು ಅಂದ ಅವನು.
ಯಾಕಣ ಯಾಕಣ
ಬಾಸ?
ಏನ್ ಯಾಕಣ?
ಮತ್ತೆ ಇವಾಗ ಅಲ್ಲಿ ಬರ್ರಿ ಹೇಳ್ತೀನಿ.
ಏಯ್ ಇಲ್ಲಿ ಬಾ, ನೀನ್ ಓಡೋಗ್ತಾ ಇದೀಯ ಅಂದ್ರೆ,
ಚೇಂಜ್ ಮಾಡ್ಕೊಂಡು ಹೋಯ್ತಾ ಅವನಲ್ಲಿ.
ನೀನೇನೋ ತಪ್ಪು ಮಾಡಿದ್ಯಾ.
ಓಡೋಗ್ತಾ ಇದ್ದೀನಲ್ಲ,
ಮತ್ತೆ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಏನೋ ಮಾಡಿದಿರಾ, ನಿಜಾಗ್ಲೂ ತಪ್ಪಿದು.
ಅವ್ನು ಇಲ್ಲೇ ಬಂದು ನೀವ್ ಹಿಂದೆ ಬಂದ್ಬಿಟ್ಟು ಏನ್ ಆಟ ಆಡ್ತಾ ಇದ್ದೀರಾ?
ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ನೀವು ನಿಜಾಗ್ಲೂ ತಪ್ಪು ಮಾಡಿದಿರಾ ನಿಜಾಗ್ಲೂ.
ಬಾಣ, ಕ್ಯಾಮ್ರಾ ಐತೆ ಬರ್ರಿ ಚೆಕ್
ಎಲ್ಲಿಗೆ ಬಾಣ?
ಎಲ್ಲಿ?
ಬೇಕ್ರಿಯಲ್ಲಿ. ಮತ್ತಿನ್ನೇನು?
ನೀನ್ ಈ ಕಡೆ ಬಾ, ಅಲ್ಲಿ ಯಾಕೆ ನಿಂತಿದ್ದೆ? ನೀನೇನೋ ಭಯ ಪಕ್ಕ ನೀನು ಏನೋ ಮಾಡಿದ್ರ ನೀವು.
ಓ, ನಾವ್ ಮಾಡಿದೀರಾ?
ಅವನು ಏನಂದ ಗೊತ್ತಾ? ಅವನು
ಏನಂದ?
ಯಾರು?
ನಮ್ ಬಾಸ್ ಕೂತವ್ರೆ ಅಂದ.
ಬಸ್ ಹುಡುಗನ್ ಕರ್ಕೊಂಬರ್ರಿ.
ಇರೋ ಏ, ಇರೋ ಇರೋ ಒಂದ್ ನಿಮಿಷ, ಅಲ್ಲೇ ಇರೋ, ಇರೋ ಒಂದ್ ನಿಮಿಷ.
ನಾನ್ ಯಾಕೆ ಕರ್ಕೊ ಬರ್ಬೇಕು? ನಿಮ್ ಹುಡುಗ ತಾನೆ ಅವನು.
ಅವನಿಗಂತಾನೆ ನನ್ನ ಹುಡ್ಗನೇ ಅವನು.
ನೀನ್ ನಿಜಾಗ್ಲು ಓಡೋಗ್ತೀಯ ನೀನು. ನೀನ್ ಎಲ್ಲಿದ್ದಾನೆ ಬಾ, ಎಲ್ಲಿದ್ದಾನೆ ನೀನ್ ನಿಜಾಗ್ಲು? ಇಲ್ಲಿ ನೋಡು, ನೀನ್ ಇಲ್ಲಿ ನೋಡು, ಇಲ್ಲಿ ಬಾಪ, ಇಲ್ಲಿ ಒಂದ್ ನಿಮಿಷ.
ಬರ್ರಿ ಬರ್ರಿ ಇಲ್ಲಿ.
ನೀವ್ ಹೋಗ್ಬೇಡ್ರಿ, ನೀವ್ ಹೋದ್ರೆ ನೀವ್ ಏನೋ ಮಾಡಿದಿರ ಅಂತ.
ಆ
ಏಯ್ ಪ್ರ್ಯಾಂಕ್ ಚಾನಲ್ ಇದೆ ಅಮ್ಮ.
ಸೈಕ್ ಮಾಡ್ತೀರ.
ಪ್ರ್ಯಾಂಕುಗಳ?
ಏಯ್ ನೋಡಲ್ಲಿ ಪ್ರ್ಯಾಂಕ್ ಮಾಡಿದೆ ಗುರು, ನೀನೇನಮ್ಮ ನೀನು.
ಅಲ್ಲೇ ಕೂತವ್ರೆ, ಕ್ಯಾಮ್ರಾ ಹಿಡಿತವ್ರೆ, ಅದೇ ನೋಡ್ಕೊ ಅಂತ ಹೇಳಿದ್ರು. ಪ್ರ್ಯಾಂಕ್ ಮಾಡಿದ್ದ ಮಗನೇ. ಪಕ್ಕದಲ್ಲೇ ನೋಡ್ತಾ ಇದೀನಿ.
ಚಾನಲ್ ಇರೋದು ಪ್ರ್ಯಾಂಕ್ ಮಾಡಿ, ನೀನೇನೋ ಮಾಡಿ.
ಪ್ರ್ಯಾಂಕ್ ಮಾಡ್ರೋಣ ನೀವು, ಪ್ರ್ಯಾಂಕ್ ಅಂದ್ಬಿಟ್ಟು ಎಲ್ಲಾರ್ಗು ಮಾಡ್ಬಿಡ್ತೀರಾ ಹಂಗೇನೆ?
ಚಾನಲ್ ಕನ್ನಡ ಒಂದು ಹಾಯ್ ಮಾಡೋದು ಒಂದು.
ಸರ್.
ಯಾಕೆ ಏನಾಗಿತ್ತು?
ಯಾಕಂತ ಹೇಳ್ಬಿಡ್ಬೇಕು ತಾನೇ ನೀನು.
ಇಲ್ಲಿ ಇಲ್ಲಿ ಒಂದು ಹಾಯ್ ಮಾಡಮ್ಮ ಪ್ಲೀಸ್.
ಸಾಯ್ ಸಾಯ್
ಪಾಪ ಹುಡುಗನು.
ಸಾಯ್.
ಏನ್.
ಬಾಯೋ.